Hi, welcome back. ಈ ವಿಡಿಯೋದಲ್ಲಿ ನಿಮಗೆ ನಾನೊಂದಷ್ಟು ಗುಲಾಬಿ ಗಿಡ ನೆಡಬೇಕಾದ್ರೆ ರೂಟ್ ಹಾರ್ಮೋನ್ ಏನು ಅದೆಲ್ಲ ತಿಳಿಸಿದ್ದೀನಿ. ಹಾಗೆ ಡೈಲಿ ವ್ಲಾಗ್ ಆಗಿರುತ್ತೆ ಇದು.
ಇಲ್ಲೊಂದು ಗ್ಲಾಸ್ ಪೇಂಟಿಂಗ್ ಹಾಕಿದ್ದೇವೆ, ಹಾಗೆ ಇಲ್ಲಿ ಸಹ ಒಂದು ಹಾಕಿದ್ದೇವೆ. ಅದಕ್ಕೆ ಇದನ್ನು ಈ ನವಿಲು ಮ ಕಾಫಿ ಪೇಂಟಿಂಗನ್ನು ಎಲ್ಲಿಯಾದರೂ ಹಾಕಬೇಕು ಅಂತ ಉಂಟು. ಓ, ಇಲ್ಲಿ ಒಂದು ಕಡೆ ಆಣಿ ಉಂಟು ಮೇಲೆ, ನೋಡೋಣ ಈಗ ಹಾಕ್ಲಿಕ್ಕೆ ಆಗ್ತದ ನೋಡುವ. ಸೊ ಇಲ್ಲಿ ಹಾಕುವ ಅಂತೇಳಿ ಹಾಕಿದ್ದು, ನಿಂತಿದೆ ಹೀಗೆ. ಸೊ ಹೀಗೆ ಇಲ್ಲಿ ಸಹ ಇಲ್ಲಿಗೆ ಚಂದ ಕಾಣ್ತದೆ ಅಂತೇಳಿ ಇಲ್ಲಿ ಹಾಕಿದ್ದು. ಎಸ್, ಅಲ್ಲಿ ಒಂದು ಹಾಕಿದ್ದೇವೆ, ಇಲ್ಲಿ ಸ್ಟೆಪ್ಸ್ ಇಳಿಯುವಲ್ಲಿ ಒಂದಿದೆ ಹಾಗೆ.
ಇದು ಚಾಕ್ಲೇಟ್ ಕೊಟ್ಟಿಗೆ ಮಾಡಿದ್ದು. ಮತ್ತು ಆ ದಿನ ವಿಡಿಯೋ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ, ನನಗೆ ಟೈಮ್ ಸಾಕಾಗಲಿಲ್ಲ.
Hi, welcome back. ನಿನ್ನೆ ನಾನು ಚಾಕ್ಲೇಟ್ ಕೊಟ್ಟಿಗೆ ಅದರದ್ದು ಇದು ಹಾಕಿದ್ದೀನಿ. ಚಾಕ್ಲೇಟ್ ಕೊಟ್ಟಿಗೆ ಅಂದರೆ ನಮ್ಮದರಲ್ಲಿ ಇದು ಎಂತ ಬಾಳೆ ಎಲೆಯಲ್ಲಿ ಎರಡು ಸೈಡ್ ಕಟ್ಟಿ, ನಾವೆಲ್ಲ ಚಾಕ್ಲೇಟ್ ಕೊಟ್ಟಿಗೆ ಅಂತ ಸಣ್ಣದಿರುವಾಗ ಹೇಳ್ತಾ ಇದ್ದು, ಕಡೆ ಕೊಡಿ ಕಟ್ಟಿ ಕೊಟ್ಟಿಗೆ ಅದು. ಮತ್ತು ನನಗೆ ವೀಡಿಯೋ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ, ಆಫೀಸ್ ವರ್ಕ್ ಸ್ವಲ್ಪ ಜಾಸ್ತಿ ಇತ್ತು ಈ ವಾರ. ಇವತ್ತು ನಾನು ರೈಸ್ ಬಾಲ್ಸ್ ಮಾಡಿದ್ದು, ಅಂದರೆ ಅಕ್ಕಿ ಉಂಡೆ. ಅಕ್ಕಿ ಉಂಡೆ ನಿನ್ನೆ ಅಕ್ಕಿ ಹಾಕುವ ಮುಂಚೆ ನೋಡಿದ್ದೆ, ನಮಗೆ ಅಮಾವಾಸ್ಯೆ ದಿನ ಮಾಡಬಾರ್ದು ಉಂಡೆ ಹೇಳ್ತಾರೆ, ಹಾಗೆ ಅಕ್ಕಿ ಉಂಡೆ. ಹಾಗಾಗಿ ಅಮಾವಾಸ್ಯೆನಂತ ನೋಡಿಕೊಂಡೆ, ನೋಡಿಕೊಂಡು ಮತ್ತೆ ಇದು ಮಾಡಿದ್ದು. ನಾನು ಹಬೆಯಲ್ಲಿ ಬೇಯಿಸೋದು ಅಕ್ಕಿ ಉಂಡೆಯನ್ನು. ಹಾಗೆ ಈಗ ಅಕ್ಕಿ ಉಂಡೆ ರೆಡಿ ಆಯಿತು. ಬುಧವಾರ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನೀಗ ಬ್ರೇಕ್ಫಾಸ್ಟ್ ಮಾಡಬೇಕು. ಒಂದು ಗುಲಾಬಿ ಗಿಡ ನೆಡೋದುಂಟು ಮೇಲೆ ಬೆಳಗ್ಗೆ, ಮಧ್ಯಾಹ್ನ ಮೇಲೆ ಮತ್ತು ಆಫೀಸ್ ವರ್ಕ್ ಇರ್ತದೆ. ಹಾಗಾಗಿ ನೋಡೋಣ ಹೇಗೆಲ್ಲ ದಿನ ಹೋಗ್ತದೆ ಅಂತೇಳಿ.
ಈ ಸ್ವಲ್ಪ ಚಳಿ ವೆದರಿಗೆ ಬಿಸಿ ಬಿಸಿ ರೈಸ್ ಬಾಲ್ಸ್ ಮಾಡಿದ್ದೇನೆ. ಅದಾದಮೇಲೆ ನಾನು ರೂಟ್ ಹಾರ್ಮೋನ್ ಬಗ್ಗೆ ನಿಮಗೆ ನೋಡಿ, ಗುಲಾಬಿ ಗಿಡ ಸಿಕ್ಕಿತ್ತು ನನಗೆ, ಅದಕ್ಕೆ ಕಟ್ ಮಾಡಿದೆ. ಅದು ಈ ಥರ ಸಿಗಿಬಾರ್ದು, ಅಂದರೆ ಸಿಪ್ಪೆ ಇದಾಗಬಾರ್ದು. ರೂಟ್ ಹಾರ್ಮೋನ್ ಅಂತ ಹಾಕ್ತಾರೆ. ಅದಕ್ಕೆ ನಾನು ನೆಕ್ಸ್ಟ್ ಹೇಳಿದ್ದೇನೆ, ಅದಕ್ಕೆ ರೆಡಿಮೇಡ್ ಸಿಗ್ತದೆ. ರೆಡಿಮೇಡ್ ರೂಟ್ ಹಾರ್ಮೋನ್ ಹಾಕೋದಕ್ಕಿಂತ ನಮ್ಮ ಮನೆಯಲ್ಲಿರೋದನ್ನು ನೋಡಿ ಕರೆಕ್ಟಾಗಿ ನಾವು ಹಾಕ್ಕೊಂಡ್ರೆ ಚೆಂದ ಇರ್ತದೆ. ಸೊ ಇದನ್ನು ಸಿಗಿಬಾರ್ದು. ಅದು ನನ್ನ ಚಾಕು ಪಿ ಇದು ಚೂರಿ ಕೂಡ ಅಷ್ಟು ಗ ಇದಿಲ್ಲ, ಅಂದರೆ ಏನಂತ ಹೇಳ್ತಾರೆ, ಅಷ್ಟು ಇದಿರಲ್ಲ, ಅದು ಹರಿತಾ ಇಲ್ಲ. ಅದನ್ನು ಕಟ್ ಮಾಡಿ ಅದಕ್ಕೆ ರೂಟ್ ಹಾರ್ಮೋನು ಇದು ಮಾಡಬೇಕು. ನೋಡಿ, ಈ ಥರ ಕಟ್ ಮಾಡಿ ಗಂಟು ಮಣ್ಣಿನೊಳಗೆ ಹೋಗಬೇಕಾದ್ರೆ ಅದಕ್ಕೊಂದು ರೂಟ್ ಅಂದರೆ ಬೇರು ಬೆಳೀಲಿಕ್ಕೆ ನಾವು ಅದಕ್ಕೆ ಎಂತ ಮಾಡ್ತೇವೆ ಅಂತ ಹೇಳಿದರೆ, ಈ ಥರ ಅಲೋವೆರಾವನ್ನು ಕಟ್ ಮಾಡಿ ಅದರೊಳಗೆ ಈ ಥರ ಹಾಕಬೇಕು ಗಂಟನ್ನು, ಮತ್ತು ನೆಡಬೇಕು ಅದನ್ನು. ಈ ಥರ ಮಾಡೋದು. ಮೇಲೆ ಸಿಕ್ಕಾಪಟ್ಟೆ ಗಾಳಿ, ಹಾಗಾಗಿ ನಾನು ನೋಡಿ ಹೀಗೆ ಮಾಡಿದ್ದೇನೆ. ಹೀಗೆ ಮಾಡಿಕೊಂಡು ಊರಿಕೊಳ್ಳೋದು, ಅದನ್ನು ಊರೋದು.
ಗುಲಾಬಿ ಗಿಡ ಎಲ್ಲ ಮಾಡೋದು ಹಾಗೆ. ತುಂಬ ಏನಿಲ್ಲ ನನ್ನ ಹತ್ರ ಗಿಡ, ಯಾಕಂದರೆ ನನಗೆ ಅಷ್ಟು ಟೈಮ್ ಸಾಕಾಗೋದಿಲ್ಲ, ಹಾಗೆ ತುಂಬ ಕೆಲಸಗಳು ಇರ್ತದಲ್ವ, ಹಾಗಾಗಿ ಗುಲಾಬಿ ಗಿಡಕ್ಕೆ ರೂಟ್ ಹಾರ್ಮೋನ್ ಈ ಥರ ಮಾಡೋದು. ಹೀಗೆ ಮಾಡಿ. ಮತ್ತು ಮಣ್ಣು ಯಾವತ್ತೂ ಉದುರು ಉದುರಾಗಿರಬೇಕು, ಅಂದರೆ ಅದು ನೀರು ಹಾಕಿ ಜಾಸ್ತಿ ಆಗಿ ಬುಡ ಗಟ್ಟಿ ಗಟ್ಟಿ ಆದರೆ ಅದು ಆರಕ್ಕೆ ಏರುವುದಿಲ್ಲ, ಮೂರಕ್ಕೆ ಇಳಿಯುವುದಿಲ್ಲ, ಹಾಗೆ ಇರ್ತದೆ. ಕೆಲವೊಂದು ಸತಿ ಸಮಯ ಇಲ್ಲದಾಗ ಹಾಗೆಲ್ಲ ಆಗ್ತದೆ. <laughs> ಸೊ ನನಗೆ ಗೊತ್ತಿರೋದನ್ನು ನಾನು ಫಾಲೋ ಮಾಡೋದನ್ನು ನಿಮಗೆ ಹೇಳಿದ್ದೇನೆ ಅಷ್ಟೇ. ಇಲ್ಲಿ ನನಗೆ ಗೊತ್ತಿರೋದನ್ನು ನಾನು ಕೆಲವೊಂದು ಕಡೆಯಿಂದ ರೆಫರ್ ಮಾಡಿದ್ದನ್ನು, ಹಾಗೆ ನಾನು ಫಾಲೋ ಮಾಡಿದ್ದನ್ನು ನಿಮಗೆ ಹೇಳಿದ್ದೇನೆ ಅಷ್ಟೇ. ಅಷ್ಟೇ ಇಲ್ಲಿರೋದು. ಹೀಗೆ ನೆಡೋದು, ಹೀಗೆ ನೆಡು. ಮಣ್ಣು ಸ್ವಲ್ಪ ನೀರು ಹಾಕುವಾಗ ಸ್ವಲ್ಪ ನೋಡಿಕೊಂಡು ಹಾಕಬೇಕು. ಸೊ ಹೀಗೆ ನೆಟ್ಟಿದ್ದೇನೆ ನಾನು ಅದಕ್ಕೆ, ನೋಡಿ ನೀವು.
ಗುಲಾಬಿ ಗಿಡಕ್ಕೆ ಆ್ಯಕ್ಚುಲಿ ಅದೇ ಏನು ರೂಟಿಂಗ್ ಹಾರ್ಮೋನ್ ಅಂತ ಮಾಡ್ತಾರೆ. ರೂಟಿಂಗ್ ಹಾರ್ಮೋನ್ ಅಂದರೆ ಬೇರು ಹಿಡ್ಕೊಳ್ಳೋಕ್ಕೆ ಗಂಟು ಎಲ್ಲಿರ್ತದೆ ಅದನ್ನು ಅದಕ್ಕೆ ಅಲೋವೆರಾದಕ್ಕೆ ಚುಚ್ಚಿ ಇಡಬೇಕು. ಹಾಗೆ ರೂಟಿಂಗ್ ಹಾರ್ಮೋನು ಇದು ಕೂಡ ಸಿಗ್ತದೆ, ಎಂತ ಫರ್ಟಿಲೈಸರ್ ರೂಪದಲ್ಲಿ ಕೂಡ ಸಿಗ್ತದೆ. ಲೈಕ್ ಒಂದು ಗ್ರೀನ್ ಕಲರ್ ಇದು ಸಿಗ್ತದೆ, ಅದು ಕೆಮಿಕಲ್ ಫರ್ಟಿಲೈಸರ್. ನಾನಿಲ್ಲಿ ಅಲೋವೆರಾ ಇತ್ತು ನನ್ನ ಹತ್ರ, ಸೊ ಅಲೋವೆರಾವನ್ನೇ ರೂಟಿಂಗ್ ಹಾರ್ಮೋನ್ ಆಗಿ ಗುಲಾಬಿ ಗಿಡಕ್ಕೆ ಉಪಯೋಗ ಮಾಡಿದ್ದೇನೆ. ಅದು ಒಳ್ಳೆಯದು ಬರ್ತದೆ, ಬೇಗ ಬೇರು ಕೊಡ್ತೇನೆ ಅಂತ ಗೊತ್ತಿಲ್ಲ ನಂಗೆ ಅದು ಬದುಕ್ತದ ಅಂತ. ಬದುಕಿದ್ರೆ ಮತ್ತೆ ನಿಮಗೆ ಅದರ ಅಪ್ಡೇಟ್ ಕೊಡ್ತೇನೆ ನಾನು. ಆದರೆ ಗುಲಾಬಿ ಗಿಡಕ್ಕೆ ಹಾಗೆ ರೂಟಿಂಗ್ ಹಾರ್ಮೋನ್ ಅಂತ. ಮತ್ತು ನಮಗೆ ಮಣ್ಣೆಲ್ಲ ನುಸುಳು ನುಸುಲಾಗಿರಬೇಕು ಅಂತ ಹೇಳಿದರೆ ತೆಂಗಿನ ಚಿಪ್ಪು ಅದರದ್ದು ಗರಿಯನ್ನು ಹಾಕಿದರೂ ಕೂಡ ಆಗ್ತದೆ. ಮಣ್ಣು ಒಂಥರ ತೇವಾಂಶ ತೇವಾಂಶ ಇರಬೇಕು, ಮತ್ತು ಒಂಥರ ಹುಡಿ ಹುಡಿಯಾಗಿರಬೇಕು ಅಂತ ಹೇಳಿದರೆ ಹಾಗೆ ನಾನು ನಿಮಗೆ ಅದನ್ನು ತೋರಿಸಿದ್ದು ನಡುವಾಗ. ನೀವು ನೋಡಿದ್ರಲ್ಲ ಯಾವ ಥರ ಚುಚ್ಚೋದು ಇದು ಮಾಡೋದು, ಅದು ರೂಟಿಂಗ್ ಹಾರ್ಮೋನ್, ಅದು ಒಳ್ಳೆ ರಿಸಲ್ಟ್ ಕೊಡ್ತದೆ.
ಸೊ ನಾನು ಅಡಿಗೆ ಮಾಡ್ತಾ ಇದ್ದೇನೆ. ಉತ್ತರ ಭಾರತದ ಕಡಿ ಪಕೋಡ ಅಂತ ಮಾಡ್ತಾರೆ ಅದು. ಪಕೋಡ ಮಾಡಿ, ಈರುಳ್ಳಿ ಪಕೋಡ ಮಾಡಿ ಕಡಲೆ ಹಿಟ್ಟು ಮತ್ತು ಮೊಸರಿನ ಮಿಶ್ರಣಕ್ಕೆ ಹಾಕೋದು. ಮಾಡ್ತಾ ಇದ್ದೇನೆ ನಾನು. ನನಗೆ ವರ್ಕ್ ಸ್ಟಾರ್ಟ್ ಆಗುವ ಮುಂಚೆ ರೆಸಿಪಿ ಎಲ್ಲ ಶೇರ್ ಮಾಡಲಿಲ್ಲ, ಬಟ್ ನಾನು ಹೇಳಿದಾಗ ನಿಮಗೆ ರೆಸಿಪಿ ರೆಸಿಪಿ ಅಂದರೆ ಪ್ಯೂರಾಗಿ ಕರೆಕ್ಟಾಗಿ ನಾನು ಶೂಟ್ ಮಾಡಿ ಇದು ಮಾಡಲಿಲ್ಲ, ಬಟ್ ನಿಮಗೆ ಹೇಳಿದಾಗ ಗೊತ್ತಾಗ್ತದೆ. ಹಾಗೆ ಇಲ್ಲಿ ಪಕೋಡ ರೆಡಿ ಆಗ್ತಾ ಉಂಟು. ಮತ್ತು ಅದು ಕಡಲೆ ಹಿಟ್ಟು ಮತ್ತು ಮೊಸರಿನ ಮಿಶ್ರಣಕ್ಕೆ ಪಕೋಡವನ್ನು ಊಟ ಮಾಡಲಿಕ್ಕಾಗುವಾಗ ಹಾಕೋದು. ಈರುಳ್ಳಿ ಪಕೋಡ ಮಾಡ್ತಾರೆ ಹೆಚ್ಚಾಗಿ, ಈರುಳ್ಳಿ ಪಕೋಡ ಮಾಡಿ ಹಾಕೋದು ಅವರು. ತುಂಬ ಟೇಸ್ಟಿ ಆಗ್ತದೆ ಅದು, ಉತ್ತರ ಭಾರತದ ಇದು. ಅದಕ್ಕೆ ಮೊಸರು ಬೇಕು ಹೆಚ್ಚಾಗಿ. ನಾನು ನಿಮಗೆ ತೋರಿಸಿ ನೋಡಿ, ನಾನಿಲ್ಲಿ ಇಷ್ಟು ಈರುಳ್ಳಿ ಪಕೋಡ ಕ್ರಿಸ್ಪಿಯಾಗಿ ಮಾಡಿ ಇಟ್ಕೊಂಡಿದ್ದೇನೆ ಇಲ್ಲಿ. ಸೊ ಇಲ್ಲಿ ನೋಡಿ ಕಡಲೆ ಹಿಟ್ಟು ಮತ್ತು ಮೊಸರು ಹಾಕಿ ಇಟ್ಟಿದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಮಾಡಿ ಕೊಡಬೇಕು. ಮತ್ತು ಒಗ್ಗರಣೆ ಕೊಡುವಾಗ ಇದು ಇದನ್ನು ಸ್ವಲ್ಪ ಕುದಿಸಬೇಕು, ನೀರು ಮಾಡಿ ಕರೆಕ್ಟ್ ಮಾಡಿ. ಮತ್ತು ಎಣ್ಣೆ, ಮೆಣಸಿನ ಹುಡಿ, ಜೀರಿಗೆ ಹಾಕಿ ಒಗ್ಗರಣೆ ಕೊಡಬೇಕು. ಮತ್ತು ಲಾಸ್ಟಿಗೆ ಇದಕ್ಕೆ ಪಕೋಡವನ್ನು ಹಾಕೋದು ಊಟ ಮಾಡಲಿಕ್ಕೆ ಆಗುವಾಗ, ಇಲ್ಲಾಂದರೆ ಕ್ರಿಸ್ಪಿ ಹೋಗ್ತದೆ ಪಕೋಡದ್ದು. ಹಾಗೆ ಮಾಡೋದು ಇದನ್ನು. ಸೊ ಚಿಕ್ಕು ಮಿಲ್ಕ್ ಶೇಕ್ ಮಾಡಿದ್ದೆ ನಾನು.
ಚಿಕ್ಕು ಹಣ್ಣು ತಂದಿದ್ದರು ಹಸ್ಬೆಂಡ್, ಹಾಗೆ ಮಿಲ್ಕ್ ಶೇಕ್ ಮಾಡಿದೆ. ಮಿಲ್ಕ್ ಶೇಕ್ ತುಂಬ ಟೇಸ್ಟಿ ಆಗ್ತದೆ. ಸಕ್ಕರೆ ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲದಿದ್ದರೆ ನಾವು ಬೆಲ್ಲ ಹಾಕ್ಕೊಳ್ಬೋದು. ನಾನು ಬೆಲ್ಲ ಯೂಸ್ ಮಾಡಿದ್ದೇನೆ. ಹಾಗೆ ಹಾಲು ಮತ್ತು ಚಿಕ್ಕು ಹಣ್ಣು, ಒಂದು ಹಣ್ಣಲ್ಲಿ ಇಷ್ಟಾಗಿದೆ ನೋಡಿ, ಎರಡು ಗ್ಲಾಸ್ ಆಗಿದೆ ನನಗೆ ಮತ್ತು ಹಸ್ಬೆಂಡಿಗೆ. ಸೂಪರಾಗಿದೆ. ಇದಕ್ಕೆ ನಾನು ಹಾಲು, ಬೆಲ್ಲ ಮತ್ತು ಒಂದು ಚಿಕ್ಕ ಹಣ್ಣು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿದ್ದಷ್ಟೇ ರೆಸಿಪಿ ಅಂತ ಹೇಳಿದರೆ. ಇಷ್ಟೇ ಮಾಡಿದ್ದು, ಬೇರೆ ಎಂತ ಮಾಡಲಿಲ್ಲ. ಸೂಪರ್ ಆಗಿದೆ ಆ್ಯಕ್ಚುಲಿ, ಟೇಸ್ಟಿಯಾಗಿದೆ. ಕೋಲ್ಡೆಲ್ಲ ಆಗದವರು ಅಂತ ಹೇಳಿದರೆ ಫ್ರಿಜ್ಜಲ್ಲಿದ್ದ ಹಾಲು ಡೈರೆಕ್ಟ್ ಹಾಕ್ಕೊಳ್ಬೋದು. ಚಿಲ್ಡ್ ಹಾ ಇದಿದ್ದರೆ ನಮಗೆ ಮಿಲ್ಕ್ ಪಾರ್ಲರ್ ಇದ್ದೇ ಟೇಸ್ಟ್ ಬರ್ತದೆ ಇದರಲ್ಲಿ.
ಸೊ ಉತ್ತರ ಭಾರತದ kadipakoda ರೆಡಿ ಆಯಿತು. ಇನ್ನು ಇದನ್ನು ಕ್ರಿಸ್ಪಿ ಇರುವಾಗಲೇ ಊಟ ಮಾಡಲಿಕ್ಕೆ ಚೆಂದ. ಇದು ಆ ಊಟ ಮಾಡಲಿಕ್ಕೆ ಆಗುವಾಗ ಅದಕ್ಕೆ ಹಾಕೋದು. ಹಾಗೆ ನಿಮಗೆ ರೆಸಿಪಿ ನಾನು ಅದೇ ಹೇಳಿದ್ದೇನೆ ಹೇಗೆ ಮಾಡೋದು ಅಂತೇಳಿ. ಸೊ ನೀವು ಇದನ್ನು ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಹೇಳಿ ಮತ್ತು ಟ್ರೈ ಮಾಡಿದ ಮೇಲೆ. ಸೊ ಉತ್ತರ ಕರ್ನಾಟಕದ kadipakoda ನೋಡಿದರೆ ಹಾಗೆ ನಂಗೆ ಆಫೀಸ್ ವರ್ಕ್ ಇತ್ತು. ವರ್ಕ್ ಮಾಡೋದನ್ನೆಲ್ಲ ಅಷ್ಟು ಶೂಟ್ ಮಾಡಲ್ಲ, ಬಟ್ ಆದರೂ ಒಂದು ಸತಿ ಮಾಡಿದೆ. ಅಷ್ಟು ಚಳಿ ಇತ್ತು, ಹಾಗೆ ಕ್ಯಾಪ್ ಹಾಕ್ಕೊಂಡಿದ್ದೆ. ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಚಳಿ ಈಗ ತುಂಬಾ ಇದೆ. ಕ್ಯಾಪ್ ಹಾಕ್ಕೊಂಡಿದ್ದೆ ಡೇ ಕೂಡ. ಬೆಳಗ್ಗೆ ಶುರುವಾದರೆ ಗಾಳಿ ಚಳಿ ಅಷ್ಟಾಗಿದೆ, ಹಾಗಾಗಿ ನಾನು ಕ್ಯಾಪ್ ಹಾಕ್ಕೊಂಡಿದ್ದೆ ಇಲ್ಲಿ. ವರ್ಕ್ ಮಾಡೋದನ್ನೆಲ್ಲ ನಾನು ಶೂಟ್ ಮಾಡೋದಿಲ್ಲ, ಆದರೂ ಕೂಡ ಹಾಗೆ ನಿಮಗೆ ಗೋಧಿ ಹಿಟ್ಟಿನ ಜಾಮೂನ್ ಮಾಡೋದು ಹೇಗೆ ಅಂತ ಹೇಳಿಕೊಡ್ತೇನೆ ನಾನು. ಗೋಧಿ ಹಿಟ್ಟನ್ನು ಬೇಕಾದರೆ ಹುರ್ಕೊಳ್ಬೋದು ನಾವು. ನಾನು ಹುರ್ಕೊಳ್ಳಿಲ್ಲ, ಹಾಗೆ ಹಾಕಿದ್ದೇನೆ. ಹಾಗೆ ಟ್ರೈ ಮಾಡುವ ಅಂತ ಆಯಿತು. ಸ್ವಲ್ಪ ಚಿಟಿಕೆ ಉಪ್ಪು, ಹಾಗೆ ಕೆನೆ ಹಾಕಬೇಕು ಹಾಲಿದ್ದು. ಹಾಲು ಕೂಡ ಹಾಲಲ್ಲೇ ಕಲಸಬೇಕು. ತುಂಬ ಹಿಟ್ಟು ನಾದ್ಕೊಳ್ಳೋದು ಬೇಡ. ಹೀಗೆ ಮುಷ್ಟಿ ಮಾಡುವಾಗ ಒಂಥರ ಮರಳು ಮರಳಾದಮೇಲೆ ಅದಕ್ಕೆ ಹಾಲು ಹಾಕಿ ಒಂದು ಸ್ವಲ್ಪ ಇದು ಮಾಡ್ಕೊಂಡು ಆಮೇಲೆ ಮೇಲಿಂದ ತುಪ್ಪ ಹಾಕ್ಕೋಬೇಕು. ತುಪ್ಪ ಗಟ್ಟಿಯಾಗಿತ್ತು ಅಂತೇಳಿ ನಾನು ಅದನ್ನು ನೀರು ಮಾಡಿ ಹಾಕ್ಕೊಂಡಿದ್ದೇನೆ. ಅದಾದಮೇಲೆ ಸಾಫ್ಟಾಗಿ, ತುಂಬ ಇದು ಮಾಡೋದು ಬೇಡ ಅಂತ ಹೇಳಿದರೆ ತುಂಬ ಒತ್ತಿ ಒತ್ತಿ ಉಂಡೆ ಮಾಡೋದು ಬೇಡ. ಮತ್ತು ಉಂಡೆಯಲ್ಲಿ ಹೀಗೆ ಬಿರುಕುಗಳು ಇರಬಾರ್ದು. ಜಾಮೂನು ಮಾಡುವಾಗ ಗೋಧಿ ಹಿಟ್ಟಿನಲ್ಲಿ ಮಾಡಲಿಕ್ಕಾಗ್ತದೆ. ಹಾಲಿನ ಹುಡಿಯಲ್ಲಿ, ಗೋಧಿ ಹಿಟ್ಟಿನಲ್ಲಿ ಬೇರೆ ಬೇರೆ ಥರ ಮಾಡಲಿಕ್ಕಾಗ್ತದೆ. ನಮಗೆ ಜಾಮೂನು ಮಿಕ್ಸೇ ಬೇಕು ಅಂತ ಹೇಳಿಲ್ಲ. ಸೊ ಅದಾದಮೇಲೆ ಅದಕ್ಕೆ ಸಿಹಿಗೆ ತಕ್ಕ ನಾವು ಅದನ್ನು ಇದನ್ನು ಎಣ್ಣೆಯಲ್ಲಿ ಕರಿಬೇಕು. ಅಲ್ಲಿ ಸ್ವಲ್ಪ ನೀರು ಹಾಕಿ ಸಕ್ಕರೆ ಪಾಕಕ್ಕೆ ಇಡಬೇಕು. ಸಕ್ಕರೆ ಸಿಹಿಗೆ ತಕ್ಕ ಗೋಲ್ಡನ್ ಬ್ರೌನ್ ಬ ಬರುವವರೆಗೆ ಸಹ ಹುರಿದು ಮತ್ತೆ ಸಕ್ಕರೆ ಪಾಕ ರೆಡಿ ಆದಮೇಲೆ ಸಕ್ಕರೆ ಪಾಕಕ್ಕೆ ಕೇಸರಿ ಹಾಕ್ಬೋದು, ನಾನು ಏಲಕ್ಕಿ ಹಾಕಿದ್ದೇನೆ. ಸೊ ಹೀಗೆ ಪಾಕದಲ್ಲಿ ಒಂದು ಗೋಧಿ ಹಿಟ್ಟಿಂದ ಆದ ಕಾರಣ ಅದು ಜ್ಯೂಸಿ ಆಗಬೇಕಲ್ವ, ಹಾಗಾಗಿ ಒಂದು ಮೂರು ಗಂಟೆ ಮೇಲೆ ನೆನಿಬೇಕು. ಮೊದಲೇ ತಿಂದರೆ ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ಬೋದು. ಸೊ ಇದನ್ನು ನೀವು ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತೇಳಿ ನೋಡಿ. ಸಾಫ್ಟಾಗಿ ಬಂದಿದೆ, ಜ್ಯೂಸಿ ಜ್ಯೂಸಿ ಇದೆ, ನಿಮಗೆ ನೋಡ್ಬೋ ಗೊತ್ತಾಗ್ಬೋದು. ಸೊ ಇದನ್ನು ನೀವು ಟ್ರೈ ಮಾಡಿ. ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ ನಾನು. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್.